ದೇವದತ್ತ ಬಂದ, ಸದ್ಗುರು ದೇವದತ್ತ ಬಂದ. ದೇವದತ್ತ ಬಂದ, ಸದ್ಗುರು ದೇವದತ್ತ ಬಂದ. ಜೋಳಿಗೆಯ ಧರಿಸಿ ಭಸ್ಮಲೇಪ ಮಾಡಿ ಷಟ್ಕರ ಶೂಲಪಾಣಿ ಬಂದ, ತ್ರಿಶೂಲಪಾಣಿ ಬಂದ. ದೇವದತ್ತ ಬಂದ, ಸದ್ಗುರು ದೇವದತ್ತ ಬಂದ.
ಓಂ ದ್ರಾಂ ದತ್ತಾತ್ರೇಯಾಯ ನಮಃ. ಓಂ ಐಂ ಹ್ರೀಂ ಶ್ರೀಂ ಲಲಿತಾಂಬಿಕಾಯೈ ನಮಃ. ಎಲ್ಲ ಧರ್ಮಬಂಧುಗಳಿಗೂ ಕೂಡ ಸದ್ಗುರು ದತ್ತಾತ್ರೇಯರ ವನದುರ್ಗಾ ಮಾತೆಯ ದಿವ್ಯ ಕೃಪಾಶೀರ್ವಾದವನ್ನು ಪ್ರಾರ್ಥನೆ ಮಾಡ್ತಾ ಈ ದಿನದ ದತ್ತಧಾರೆ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತಾ ಇದ್ದೀನಿ. ಈ ಶುಭ ಸಂದರ್ಭದಲ್ಲಿ ಮಹಾಲಕ್ಷ್ಮಿಯ ಅನುಗ್ರಹ ಪ್ರಾಪ್ತಿಗಾಗಿ ಹತ್ತು ಹಲವಾರು ವಿಚಾರಗಳನ್ನು ನಿಮಗೆ ತರ ತಿಳಿಸ್ಕೊಡ್ತಾ ಬರ್ತಾ ಇದ್ದೀನಿ. ಹಾಗೆ ಇನ್ನೊಂದು ವಿಚಾರ ಏನಪ್ಪ ಅಂತಂದರೆ, ನಿಮಗೆ ರಾತ್ರಿ ನಿದ್ದೆ ಬರ್ತಾ ಇಲ್ಲ, ಕೆಟ್ಟ ಕೆಟ್ಟ ಕನಸು ಬರ್ತಾ ಇದೆ, ಹಾಗೆ ಮಲ್ಕೊಂಡಾಗ ಇದ್ದಕ್ಕಿದ್ದಾಗೆ ಭಯ ಭಯ ಆಗ್ಬಿಟ್ಟು ಎದ್ದು ಬಿಡ್ತೀನಿ, ಮೈಯೆಲ್ಲ ಬೆವತು ಬಿಡುತ್ತೆ, ಈ ರೀತಿಯಾದ ಸಮಸ್ಯೆಗಳು ಯಾಕಾಗತ್ತೆ? ಜಾಗ್ರತು, ಸ್ವಪ್ನ, ಸುಷುಪ್ತಿ ಅಂತ ಮೂರು ಅವಸ್ಥೆಗಳು ಮನುಷ್ಯನಿಗೆ. ಅದರಲ್ಲಿ ಜಾಗ್ರದ ಅವಸ್ಥೆ ಅಂತಂದರೆ ನಾವು ಎದ್ದು ಮಾತಾಡ್ತಾ ಇರುವಂತಹ ಸಂದರ್ಭ. ಈ ಸಂದರ್ಭದಲ್ಲಿ ಹಲವಾರು ವಿಚಾರಗಳು ನಮ್ಮ ತಲೆ ಒಳಗಡೆ ಬಂದ್ಬಿಟ್ಟಿರುತ್ತೆ. ಆ ತಲೆ ಒಳಗಡೆ ಬಂದು ನಮ್ಮ ಏನು ಮನಸ್ಸು ಅನ್ನೋದಿದೆ, ಆ ಮನಸ್ಸಿನ ಒಳಗಡೆ ಹೇಗೆ ಕಂಪ್ಯೂಟರ್ ಹಾರ್ಡ್ ಡಿಸ್ಕಲ್ಲಿ ಸ್ಟೋರ್ ಆಗುತ್ತೋ ಆ ರೀತಿ ಎಲ್ಲ ವಿಚಾರಗಳು ಸ್ಟೋರ್ ಆಗ್ತಾ ಹೋಗ್ತಾ ಇರುತ್ತೆ. ಸ್ಟೋರ್ ಆಗಿರೋ ವಿಚಾರ ಯಾವತ್ತೋ ಯಾವುದೋ ಏನೋ ಒಂದು ಕೆಟ್ಟಗಳಿಗೆ ನಡೆದಿರೋದು ಇನ್ಯಾವಾಗಲೋ ರಿಪಿಟೇಷನ್ ಆಗುತ್ತೆ. ಅದು ಜನ್ಮದ್ದಿರಬಹುದು ಅಥವಾ ಈ ಜನ್ಮದ್ದೇ ಇರಬಹುದು ಅಥವಾ ನಮ್ಮ ಹಿರಿಯರದೇ ಇರಬಹುದು. ಸತ್ತವರು ಕನಸಲ್ಲಿ ಬರ್ತಾರೆ, ಸತ್ತವ್ರ ಕನಸಲ್ಲಿ ಬಂದು ಊಟ ಹಾಕ್ದಾಗತ್ತೆ. ಸೊ ಇನ್ನೊಂದು ಈ ಬೇರೆ ಬೇರೆ ಹಲವಾರು ವಿಚಾರಗಳು. ಇನ್ನು ಕೆಲವರಂತೂ ನನಗೆ ಮಲಗಿದ ತಕ್ಷಣ ಸರ್ಪ ಅಟ್ಟಿಸ್ಕೊಂಡು ಬಂದ ಹಾಗಾಗತ್ತೆ ಅಂತೆಲ್ಲ ಕಾಮೆಂಟ್ ಮಾಡಿದ್ದೀರಿ. ಈ ರೀತಿಯಾದ ಕನಸು ಬರ್ತಾ ಇದೆ, ಭಯ ಆಗ್ತಾ ಇದೆ ಅಂತಂದರೆ ಮೊದಲನೇದಾಗಿ ರಾತ್ರಿ ಮಲ್ಕೊಳ್ಳೋಕ್ಕೆ ಮುಂಚೆ ಹನುಮಂತನನ್ನು ಸ್ಮರಣೆ ಮಾಡು ಅಂತ ಹೇಳಿ ನಮ್ಮ ಹಿರಿಯರು ಹೇಳಿದ್ದಾರೆ. ರಾಮಸ್ಕಂದಂ ಹನುಮಂತಂ ವೈನತೇಯಂ ವೃಕೋದರಂ ಶಯನೆ ಯಸ್ಮರೇತ್ ನಿತ್ಯಂ ದುಸ್ವಪ್ನಂ ತಸ್ಯ ನಶ್ಯತಿ ಅಂತ ಈ ಮಂತ್ರ. ಈ ದುಸ್ವಪ್ನವನ್ನು ದೂರ ಮಾಡ್ಕೊಳ್ಳಿ ಅಂತ ಹೇಳಿ ಮಾರುತಿಯನ್ನು ಪ್ರಾರ್ಥನೆ ಮಾಡೋದಕ್ಕೆ ನಮ್ಮ ಹಿರಿಯರು ಹೇಳ್ಕೊಟ್ಟಿದ್ದಾರೆ. ಎಷ್ಟು ಜನ ನೋಡ್ತಿರೋ, ಎಷ್ಟು ಜನ ಹೇಳ್ತಿರೋ, ಎಷ್ಟು ಜನ ಮಾತಾಡ್ತಿರೋ, ಇಂತಹ ಒಂದು ಆಚರಣೆಗಳನ್ನು ಮಾಡ್ತಿರೋ ನನಗೆ ಗೊತ್ತಿಲ್ಲ. ಮಲಗೋವಾಗ ಒತ್ತಡದಲ್ಲಿ ಬಂದು ಧವಾರಂತ ಹಾಸಿಗೆ ಮೇಲೆ ಬೀಳೋದು ಬಿಟ್ಟರೆ ಬೇರೆ ಏನೂ ಗೊತ್ತಿರೋದಿಲ್ಲ ನಮಗೆ. ಹಾಸಿಗೆಯನ್ನು ಆ ಶಯನ ದೇವತೆಯನ್ನು ಪ್ರಾರ್ಥನೆ ಮಾಡು ಅಂತ ಹೇಳ್ತಾರೆ. ಪ್ರಾತಃ ಕಾಲದಲ್ಲಿ ನಾನು ಪ್ರಾತಃ ಕಾಲದಿಂದ ಸಂಧ್ಯಾಕಾಲದವರೆಗೂ ಮಾಡಿರುವಂತಹ ಎಲ್ಲ ರೀತಿಯಾದ ಒಂದು ಸಮಸ್ಯೆಗಳು ದೂರವಾಗಲಿ ನನಗೆ ಅಂತ ಹೇಳಿ ಪ್ರಾರ್ಥನೆ ಮಾಡಿಕೊಂಡು, ಇವತ್ತಿನ ನನ್ನ ಅಪರಾಧವನ್ನೆಲ್ಲ ಕ್ಷಮಿಸು, ನನಗೆ ಇವತ್ತು ಮಾಡಿರುವಂತಹ ಪುಣ್ಯ ಕಾರ್ಯಗಳ ನೆನಪನ್ನು ಕೊಡು, ಪಾಪ ಕಾರ್ಯಗಳನ್ನೆಲ್ಲವನ್ನು ಕೂಡ ದೂರ ಮಾಡು ಅಂತ ಹೇಳಿ ಪ್ರಾರ್ಥನೆ ಮಾಡಿಕೊಂಡು ಆ ಭಗವಂತನಿಗೆ ಒಪ್ಪಿಸಿ ಮಲ್ಕೋ ಅಂತ ಹೇಳ್ತಾರೆ. ಹಾಗೆ ಮಲ್ಕೊಳ್ದಿರ ಇದ್ದಾಗ ಈ ರೀತಿಯಾದ ಬಾಧೆಗಳು ಬರೋದು ಸಹಜ. ಹೀಗೂ ಬರಬಾರ್ದು ಅಂದರೆ ಒಂದು ತಾಮ್ರದ ತಮ್ಮಿಗೆ ಅಥವಾ ತಾಮ್ರದ ಲೋಟವನ್ನು ನಿಮ್ಮ ತಲೆ ಬಳಿ ಇಟ್ಕೊಂಡು ಅದರ ತುಂಬ ನೀರು ಇಟ್ಕೊಳ್ಳಿ. ಕಾಯಿಸಿ ಆರಿಸಿದ ನೀರಾದರೂ ಪರವಾಗಿಲ್ಲ ಅಥವಾ ಒಳ್ಳೆ ನೀರಾದರೂ ಪರವಾಗಿಲ್ಲ. ಆ ನೀರನ್ನು ತಲೆಯ ದಿಂಬಿನ ಬಳಿ ಇಟ್ಕೊಂಡು ಪ್ರಾರ್ಥನೆಯನ್ನು ಮಾಡಿಕೊಂಡು ಗಂಗಾದೇವಿಯನ್ನು ಪ್ರಾರ್ಥನೆ ಮಾಡಿ, ಯಾರು ಗಂಗಾದೇವಿಯ ಆವರಣದಲ್ಲಿ ಮಲಕ್ಕೊಳ್ತಾರೆ ಅವರ ಪಾಪಕರ್ಮಗಳೆಲ್ಲ ದೂರವಾಗತ್ತೆ ಅಂತ ಹೇಳ್ತಾರೆ. ನದಿ ತಟಾಕಗಳಲ್ಲಿ ಯಾರು ವಾಸ ಮಾಡ್ತಾರೆ ಅವರಿಗೆ ಪಾಪಕರ್ಮವೇ ಇರೋದಿಲ್ಲ ಅಂತ ಹೇಳ್ತಾರೆ. ನಾವು ನದಿ ತಟಾಕಕ್ಕೆ ಹೋಗಿ ಮಲ್ಕೊಳಕ್ಕಾಗಲ್ಲ, ಯಾಕಂದರೆ ನಾವು ಋಷಿ ಮುನಿಗಳಲ್ಲ, ನಾವೆಲ್ಲ ಸಂಸಾರಸ್ಥರು, ಜೀವನ ನಡೆಸಬೇಕು, ಮನೆಯಲ್ಲಿರಬೇಕು, ದಿನ ಬೆಳಗ್ಗೆಯಿಂದ ರಾತ್ರಿವರೆಗೂ ಹೊಟ್ಟೆ ಪಾಡಿಗಾಗಿ ದುಡಿಬೇಕು. ಇಂತಹ ಸಂದರ್ಭದಲ್ಲಿ ನಾವು ಮಾಡಬೇಕೇನಪ್ಪ, ಗಂಗಾ ಮಾತೆ ಸಾನ್ನಿಧ್ಯವನ್ನು ಇಟ್ಕೋಬೇಕು. ಹಿಂದಿನ ಕಾಲದಲ್ಲಿ ರಾತ್ರಿ ಹೊತ್ತು ತಲೆದಿಂಬಿನ ಬಳಿ ನೀರು ಇಟ್ಕೊಳ್ತಾ ಇದ್ರು. ಇವತ್ತು ನಾವು ನೀರು ಕುಡಿಬೇಕು ಅಂತಂದರೆ ಎದ್ದು ಹೋಗ್ಬಿಟ್ಟು ಅಲ್ಲಿ ವಾಟರ್ ಫಿಲ್ಟರಲ್ಲಿ ನೀರು ಹಿಡ್ಕೊಂಡು ಕುಡಿತೀವಿ, ಇಲ್ಲ ಬಾಟ್ಲಲ್ಲಿ ನೀರು ಇಟ್ಕೊಳ್ಳೋದು, ಏನೋ ಒಂದು ಮಾಡಿದ್ರೆ ಆರೋಗ್ಯಕ್ಕೂ ಹಿತ. ಹಾಗೆ ಈ ನೀರನ್ನು ಏನು ಇಡ್ತೀವಿ, ಕುಡಿಯೋ ನೀರು ಅಲ್ದಿರ ಈ ನೀರನ್ನು ಸಪ್ರೇಟಾಗಿ ನಾವು ಇಟ್ಕೊಂಡು ಪ್ರಾರ್ಥನೆ ಮಾಡಿಕೊಂಡು ಮಲಗಿದಾಗ ದುಸ್ವಪ್ನಗಳು ಬರೋದಿಲ್ಲ. ಹಾಗೆ ಈ ಒಂದು ನೀರನ್ನು ಬೆಳಗ್ಗೆ ಎದ್ದು ಸ್ನಾನ ಮಾಡೋಕ್ಕೆ ಮುಂಚೆ ಎದ್ದ ತಕ್ಷಣ ನಾನು ಹೇಳಿದ್ದೆ, ಆಚೆ ಕಡೆ ಬಂದು ಆಕಾಶವನ್ನು ನೋಡಿ ಪ್ರಾರ್ಥನೆ ಮಾಡ್ಕೊಳ್ಳಿ ಅಂತ ಹೇಳಿದ್ದೆ. ಆಕಾಶವನ್ನು ನೋಡಿದಾಗ ಒಂದು ಆ ದೊಡ್ಡದಾದ ವಿಸ್ತೀರ್ಣವಾದ ಆಕಾಶ ಕಂಡಾಗ ನಮ್ಮ ಮನಸ್ಸು ಹಗುರ ಆಗತ್ತೆ ಒಂದು. ಎರಡನೇದಾಗಿ ದೇವಾನುದೇವತೆಗಳ ಸಂಚಾರ ಆಕಾಶದಿಂದ ಭೂಮಿಗೆ ಬರ್ತಾ ಇರುವಂತಹ ಸಂದರ್ಭ, ನಮಗೆ ದೇವತೆಗಳು ಕಾಣದೇ ಇದ್ರೂ ದೇವತೆಗಳ ದೃಷ್ಟಿಗೆ ನಾವು ಬೀಳ್ತೀವಿ ಅಂತಲೂ ಕೂಡ ಹೇಳಿದ್ವಿ. ಹಾಗೆ ಈ ನೀರನ್ನು ತಗೊಂಡು ಹೋಗಿ ಯಾವುದಾದ್ರೂ ನಿಮ್ಮ ಮನೆಯಲ್ಲಿರುವಂತಹ ಗಿಡಗಳು, ಅಥವಾ ನಿಮ್ಮ ಮನೆ ಮುಂದೆ ತೆಂಗಿನ ಮರ ಇದ್ದರೆ ಅಥವಾ ಬೇವಿನ ಮರ ಇದ್ದರೆ, ಬೇವಿನ ಮರಕ್ಕೆ ಹಾಕಿದ್ರೆ ಬಹಳ ಸಂತೋಷ. ಬೇವಿನ ಮರ ಎಲ್ಲಿ ಹುಡ್ಕೊಂಡು ಹೋಗೋದು ಅಂತಂದರೆ ಯಾವುದಾದ್ರೂ ಒಂದು ಮರಕ್ಕೆ ತೊಗೊಂಡು ಹೋಗಿ ಆ ನೀರನ್ನು ಚೆಲ್ಬಿಡಿ. ತಾಮ್ರದ ಪಾತ್ರೆಯಲ್ಲಿದ್ದಂತಹ ನೀರನ್ನು, ಕುಡಿಯೋ ನೀರು ಬೇರೆ ಇಟ್ಕೊಳ್ಳಿ, ಈ ನೀರನ್ನು ಚೆಲ್ಬಿಡಿ. ಆಗ ನಿಮ್ಮ ದೇಹದಲ್ಲಿ ಏನು ನಾನು ಹೇಳ್ತಾ ಹೇಳ್ತಾ ಇದ್ದೆ, ರಾತ್ರಿ ಹೊತ್ತು ನೆಗೆಟಿವ್ ಎನರ್ಜಿನೂ ಬರ್ತಾ ಇರುತ್ತೆ, ಪಾಸಿಟಿವ್ ಎನರ್ಜಿನೂ ಬರ್ತಾ ಇರುತ್ತೆ. ನಮ್ಮ ಮನಸ್ಸಿನ ಒಳಗಡೆ ಆವರಿಸಿರುವಂತಹ ಸುಷುಪ್ತಾವಸ್ಥೆಗೆ ಹೋದಾಗ ಒಳಗಡೆ ಇರುವಂತಹ ಮೆಮೊರಿ ಕಾರ್ಡ್ ಓಪನ್ ಆಗಿ ಏನೇನೋ ಬರ್ತಾ ಇರುತ್ತೆ. ಅಂತಹ ಕೆಟ್ಟ ಯಾವುದಾದ್ರೂ ಚಿಂತನೆಗಳು ಮನಸ್ಸಿನ ಒಳಗಡೆ ಯಾವುದಾದ್ರೂ ದುಸ್ವ ದುಸ್ವಪ್ನಗಳಾಗಲಿ ಅಥವಾ ದುರ್ವ್ಯವಹಾರಗಳಾಗಲಿ, ಯಾವುದೋ ಜನ್ಮದ ಒಂದು ಬಾಧೆಗಳಾಗಲಿ ಇದ್ದರೆ ಅದನ್ನು ಗಂಗಾ ಮಾತೆ ನಮ್ಮ ಮನಸ್ಸಿನ ಒಳಗಿರುವಂತಹ ನೆಗೆಟಿವಿಟಿನ ತೆಗೆದಿರ್ತಾಳೆ. ಅದನ್ನು ತೆಗೆದು ತೊಗೊಂಡು ಹೋಗಿ ನಾವು ವೃಕ್ಷಕ್ಕೆ ಹಾಕಿದ್ರೆ ಒಂದು ವೃಕ್ಷ ವೃದ್ಧಿಯಾಗೋದು, ಪ್ರಕೃತಿ ದೇವಿಗೆ ಒಂದು ಸೇವೆ ಮಾಡಿದ ಹಾಗಾಗತ್ತೆ. ಎರಡನೇದು ನಮ್ಮ ದೇಹದಲ್ಲಿರುವಂತಹ ನೆಗೆಟಿವಿಟಿನ ದೂರ ಮಾಡ್ಕೊಂಡು ಹಾಗಾಗತ್ತೆ. ಇದೆಲ್ಲ ಸಿಂಪಲ್ ಟಿಪ್ಸು, ಇದನ್ನು ಅನುಸರಣೆ ಮಾಡಿ. ಅದರ ಜೊತೆಯಲ್ಲಿ ನಿಮಗೆಲ್ಲ ಗೊತ್ತಿದೆ, ದಶಭುಜ ಮಹಾಲಕ್ಷ್ಮಿ ಹೋಮ ಪ್ರತಿ ಅಮಾವಾಸ್ಯೆಯಲ್ಲಿ ನಡೆಯುವಂಥದ್ದು. ಆ ಸಂದರ್ಭದಲ್ಲಿ ಬಿಳಿ ಸಾಸಿವೆ ತಂದು ದೃಷ್ಟಿ ತೆಗೆದು ಹೋಮ ಕಾರ್ಯಕ್ರಮದಲ್ಲಿ ಸಮರ್ಪಣೆ ಮಾಡಿದಾಗ ನಮ್ಮ ಮನೆಯಲ್ಲಿರುವಂತಹ ದೋಷಗಳು ಹೋಗೋದ್ರ ಜೊತೆಯಲ್ಲಿ ಮಹಾಲಕ್ಷ್ಮಿಯ ಅನುಗ್ರಹ ಆಗುತ್ತೆ. ನಾನು ಪೂಜೆ ಮಾಡಿರುವಂತಹ ನಾಣ್ಯಗಳ ಪ್ರಸಾದವನ್ನು ನಿಮಗೆ ಕೊಡ್ತೀನಿ. ಅದರಿಂದ ಮನೆಯಲ್ಲಿ ಸ್ಥಿರವಾಗಿ ಸುಖ ಶಾಂತಿ ನೆಮ್ಮದಿ ನೆಲೆಸೋ ಅಂತೆ ಆಗತ್ತೆ. ಎಷ್ಟೋ ಜನ ಇದರಿಂದ ಲಾಭ ಪಡ್ಕೊಳ್ತಾ ಇರೋದನ್ನು ಕೂಡ ನೀವು ನೋಡ್ತಾ ಇದ್ದೀರಿ ಅಂತ ಹೇಳಿ ತಿಳಿಸ್ತಾ ಇವತ್ತಿನ ಕಾರ್ಯಕ್ರಮಕ್ಕೆ ಮಂಗಳ ಹಾಡ್ತಾ ಇದ್ದೀನಿ. ಓಂ ಶಾಂತಿ ಶಾಂತಿ ಶಾಂತಿ. ಸದ್ಗುರು ದಿವ್ಯ ಚರಣಾರವಿಂದಾರ್ಪಣಮಸ್ತು.